ಜೀವನದಾಗ ಇರಬಾರ್ದು, ನಾವು ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಬೇಕು. ನಮಗೆ ಅಷ್ಟು ಟಾರ್ಚರ್ ಆಗ್ಬಿಟ್ಟಿದೆ ಸರ್. ದಯವಿಟ್ಟು ನಮಗೆ ಇದಕ್ಕೆ ಒಂದು ಪರಿಹಾರ. ನಮಗೆ ನಾವೇನೈತ್ರಿ, ತಿಂಗ್ಳಿಗೆ ಒಂದು 10-15 ಸಾವಿರ ರೂಪಾಯಿ ಕಟ್ತೀವಿ ಅಂತ ಹೇಳಾಕ್ತೀವಿ. ನಾವು ಸಾಲ ಮಾಡೀವಿ, ನಾವು ತಪ್ಪಾಗಿತ್ತು ನಮ್ದು.
ಹ್ಞೂ
ಆ ನಮ್ಮನ್ನು ಟಾರ್ಚರ್, ನನ್ನ ಮಕ್ಕಳು ಅಳುದು, ನಮಗೆಲ್ಲ ನೋಡುದು, ನಮಗೆ ನೋಡೋಕ್ಕಾಗೋದು ಸರ್. ನಾವು ನೋಡಿದ್ರೆ ದುಡಿಯಾಕ ಹೋಗೋದು, ಡ್ರೈವಿಂಗ್ ಮಾಡೋ ಮುಂದೆ ಇವ್ರು ಫೋನ್ ರಿಸೀವ್ ಮಾಡೋ ಮಟ್ಟ ಅಂತ ಹೇಳಿದ್ರೆ ಏನೈತ್ರಿ, ಎಲ್ಲರ ಆಕ್ಸಿಡೆಂಟ್ ಆತು, ಗಿಕ್ಸಿಡೆಂಟ್ ಆತ.
ಏನಂತ್ರಿ?
ಈಗ ನಮ್ಮ ಧೈರ್ಯ ಹೇಳೋರೋ ಇಲ್ರಿ. ಅಂಥ ಪರಿಸ್ಥಿತಿಗೆ ನಮ್ಮ ತಮ್ಮಂದು ಇಟ್ಬಿಟ್ಟಾರೆ ಸರ್.
ಸಾರಿ ಸರ್.
ದಯವಿಟ್ಟು ತಾವು ನಮಗೊಂದು ದಾರಿ ಮಾಡಿಕೊಡ್ಬೇಕು ಸರ್. ಗದಗ ಬೆಟಗೇರಿ ಒಳಗೆ ನಮ್ಮದು ಇದು ಒಂದ ಅಂತ ಪರಿಸ್ಥಿತಿ. ಸಾಕಷ್ಟು ಕುಟುಂಬಗಳದು, ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡು, ಎಷ್ಟೋ ಮಂದಿ ಓಡೋಗಿದ್ದಾರೆ.
ಡಬ್ರಿ ಭಾಂಡೆ ಸಾಮಾನು ತೊಗೊಂಡಿದ್ದು ಎಷ್ಟು ತೊಗೊಂಡಿದ್ವಿ ಅಷ್ಟು ಮಾರಿ ಅಷ್ಟು ಲೋನ್ ಕಟ್ಟೀನಿ.
ಹೇಳ್ರಿ ಸರ್.
ಫೋನ್ ಬೋಲೆ ಫಿರ್ ಬೋಲೆ.
ಇಟ್ಟು ಅದನ್ನು ತುಂಬೇವ್ರಿ ನಾವು ಅವ್ರಿಗೆ.
ಹ್ಞೂ.
ಬ್ಯಾಂಕ್ನವ್ರು ಅಡ್ಡಾಡಕ್ಕೆ ಹತ್ಬಿಟ್ಟಾರ ನಮ್ಮ ಮನೆಗೆ ಅವರು ಗಾಡಿ ಸಂಬಂಧ. ಬಾಡಿಗೆ ಮನೆ
ಗಾಡಿ ಎದ್ರದಮ್ಮ?
ಹೋರಿ ಆಟೋ ತೊಗೊಂಡು ಆಟೋ ರೊಕ್ಕ ಕಟ್ಟೀವ್ರಿ ನಾವು.
ಹ್ಞೂ.
ಆಮೇಲೆ ಅದು ಇದು ಹಣ್ಣಿನ ವ್ಯವಹಾರ ಮಾಡಿ
ಸಣ್ಣ ಪುಟ್ಟ ಪಗಾರ ನಮ್ಮ.
ಎಷ್ಟು ಮಕ್ಕಳು ರೀ ನಿಮ್ಗೆ?
ನಮಗೆ ಮೂರು ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು.
ಹ್ಞೂ
ಹಾಗಾಗಿ ಇದು ಇವ್ರು ಬಂದು ಕಿರುಕುಳ ಕೊಡೋದಕ್ಕೆ ನಾವು
ಬೇರೆದವ್ರು ತೊಗೊಂಡು ತಿಂದು ಜೋಪಾನಾಕ ಹಾಕ್ತೇವ್ರಿ ನಾವು. ಅಂಥದ್ರಾಗ ಇವ್ರು ಈ ಪರಿ ಜನ್ಮ ತಿನ್ನಾಕತ್ತಾರ ನಮ್ಮ ಸರ್ಗಳು.
ಹ್ಞೂ
ಹಾಂ, ಮಂಜು ಸರ್ ರೀ, ಆಮೇಲೆ ಎಟು ಕ್ಯಾಕೆ ಇದನ್ನೇ
ಹ್ಞೂ
ಎಕ್ವಿಟ್ಯಾಕ್ಸ್ ಒಳಗೆ ಹುಳೇಪ್ ಸರ,
ಉಳ್ಯಪ್ ಸರ್ ರೀ, ಆಮೇಲೆ
ಹ್ಞೂ
ಸೂರ್ಯೋದಯ ಒಳಗೆ ನಬಿ ಸರ,
ಸೂರ್ಯ ನಬಿ ಸರ್, ಅಬೇಕ್ಲ ಅಬೇಕ್ ಕಲ್ಲ ಪ್ರಸಾದ್
ಹ್ಞೂ
ಅಶ್ಫಾಕ್ ಸರ್ ಅಂದ್ರಿ.
ಅಶ್ಫಾಕ್ ಸರ್. ಇವ್ರು ಮಾತಾಡೋದು ನೋಡಿದ್ರೆ ದಿಕ್ಕ ಬದಲಾಗ್ಬೇಕು, ಆ ಪರಿ ಮಾತಾಡಕತ್ತಾರ್ರಿ ಸರ್.
ಏನಂತಾರೆ ಅವರು? ಏನಂತ ಮಾತಾಡ.
ಏನು ತಿಂತೀರಿ, ಕೂಳ್ ತಿಂತೀರಿ, ಹೇಲ್ ತಿಂತೀರಿ, ಹರಾಮದ್ ರೊಕ್ಕ ತೊಗೊಂಡ್ರಿ. ನಾವು ಕಟ್ತೀವಿ ಅಂತೀವ್ರಿ, ನಾವು ಕಟ್ಟಂಗಿಲ್ಲ ಅಂತ ನಾವು ಅನ್ನಕತ್ತಿಲ್ಲ.
ನೋಡಿ,
ಬಂಗಾರ್ಲೆ ಹಿಡಿದು ತಾಳಿಲೆ ಹಿಡಿದು ಎಲ್ಲ ಮಾರೀವ್ರಿ ನಾವು.
ಹ್ಞೂ.
ಹಾಂ, ಮಾಡ್ಕೊಂಡು ತಿನ್ನಾಕ ಒಂದು 4 ಡಬ್ರಿ ಅಂತ ಬಿದ್ದಾವ ನೋಡ್ರಿ ಮನ್ಯಾಗ.
ಲೋನ್ ತೆಗೆದ್ರೆ ಅದೇನು ಹೇಳಿಲ್ಲ, ಕೇಳಿಲ್ಲ ನೀವು?
ಆಧಾರ್ ಕಾರ್ಡು ಇವು
ಏನು ಕೇಳಿಲ್ರಿ ಅವ್ರು, ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿದ್ರಿ.
ಆಧಾರ್ ಕಾರ್ಡ್ ಮ್ಯಾಗ ಕೊಟ್ಟಾರ ಸರ್, ಏನೂ ಕೇಳಿಲ್ಲ ಏನೂ.
ಏನು ಕೇಳಿಲ್ರಿ ನಮ್ದು ಅವ್ರು.
ಹ್ಞೂ.
ಬಂದಾಗ ಹುಟ್ಲೆ ರಾತ್ರಿ 10, 10:30 ಹಿಂಗಿದ್ರು ಬಂತು ಅದ ಅಂದ್ಬಿಟ್ರೆ ಇವರು ಎದೆ ಮೇಲೆ ಬಂದರು, ಅವರು ಎದೆ ಮೇಲೆ ಅಂದ್ಬಿಟ್ರು. ಮತ್ತು ಇನ್ನೊಂದು ಕಡೆ ನಾವು ಇಲ್ಲಿ ಮನೆ ಉಳಿಸ್ಕೋಬೇಕಂತ ಹೇಳಿದ್ರೆ ನಾವೇ
ಏನು ಯಾವ್ಯಾವ ಬ್ಯಾಂಕಿನ ಸರ್ ಅವು? ಏನಂತವು ಅವೆಲ್ಲ ಅದಾವಲ್ಲ ಅವು?
ಸರ್, ಬೆಲ್ಸ್ಟಾರ್ ಸರ, ಬಿಜಿನಿ ಸರ್, ಸೂರ್ಯೋದಯ, ಅಗ್ರಿಟೆಕ್ ಸರ್.
ಹ್ಞೂ ಹ್ಞೂ
ಅವನಿಷ್ಟು ನೋಡ್ಬೇಡ, ಹಂಗ ಹಂಗ ಬಾಯ್ಪಾಟ ಹಂಗ ಹೇಳ.
ನಾವು.
ಹ್ಞೂ
ಹ್ಞೂ, ಮನೆ ಇದ್ದೂ ನಮ್ಗೆ ಬಾಡಿಗೆ ಇದು ಮನ್ಯಾಗ ತಾಳಕ್ಕೆ ಕೊಡವಲ್ರು, ನಿಂದ್ರಾಕ ಕೊಡವಲ್ರು, ಏನಿಲ್ಲ.
ನಾವಿಲ್ಲದೀವಿ, ನಮ್ಮ ಒಬ್ಬಂಟಿಗೆ ನಮ್ಮ ಸೊಸೆ ಅದಾಳ ಅಂದ್ರೆ ಅವ್ರು ಹೋಗಿ ಟಾರ್ಚರ್ ಮಾಡಿದ್ರಿ.
ಅವರು ಅಲ್ಲಿ ಹೋಗಿ ಅವ್ರು
ಹ್ಞೂ
ಎಲ್ಲಿ ದುಡ್ಯಾಕನು ಕೊಡವಲ್ರಿ, ಅಲ್ಲಿನೂ ಒಳಗೆ ಹೋಗಾಕತ್ತಾರ ಈಗ.
ಅಲ್ಲಿ ದುಡ್ಯಾಕೆ ಹೋದಲ್ಲಿ ಸುಧಾನು ಬರೋದ್ರಿ.
ಹ್ಞೂ
ಹಾಂ, ಸೂರ್ಯೋದಯ ಬ್ಯಾಂಕ್ನವ್ರು ಅಲ್ಲೇ ಹೋಗಿದ್ರಿ.
ಹ್ಞೂ.
ನಮ್ಮ ಮೊಮ್ಮಗನ ದುಡಿಯೋಲ್ಲೇನು ಹೋಗ್ಯಾರ.
ನಮ್ಮ ಕೆಲಸ ಬಿಡಿಸಿದ್ರೆ ಏನು ಮಾಡ್ಬೇಕು ರೀ?
ದುಡ್ಯಾಕನು ನಮ್ಗೆ ಚಂದಂಗ ಕೊಡವಲ್ರಿ, ತಿನ್ನಾಕನು ಕೊಡವಲ್ರಿ, ನಿದ್ದೆ ಮಾಡಾಕನು ಕೊಡವಲ್ರಿ ನಮ್ಗೆ ಅವ್ರು. ಈಗ ಒಟ್ಟ ನೋಡ್ರಿ ತುಂಬ್ತೀನಿ ಅಂತಿದ್ವಿ ನಾವು, ಈಗ ತುಂಬಂಗಿಲ್ಲ ಅಂತ ಖುಲ್ಲಾ ಹೇಳಕತ್ತೀವಿ ನೋಡ್ರಿ. ನಾವು ತುಂಬಂಗೇ ಇಲ್ಲ, ಈಗ ದುಡ್ಡು ನಾ ಕಟ್ಟಂಗೇ ಇಲ್ಲ. ಅಣ್ಣಿಗೇರಿ ಸರ್ಗುನು ಕಟ್ಟಂಗಿಲ್ಲ, ಯಾರಿಗೂ ಕಟ್ಟಂಗಿಲ್ಲ. ಮಂಜು ಸರ ಮೇನ್ ಅದಕ್ಕೆ ಟಾರ್ಚರ್ ಮಾಡೋದು. ಮುರಿದು ಮುರಿದು ಬರೀ 30ರ ಮೇಲೆ ಕೊಟ್ಟಾರ್ರಿ, 60 50ರ ಅಷ್ಟ ಕೊಟ್ಟಾರ್ರಿ. ಹೆಚ್ಚಿಗೆ 1 ಲಕ್ಷ ಇಲ್ಲ, ಏನಿಲ್ಲ ರೀ ನಮ್ಗೆ ಕೊಟ್ಟಿದ್ದವ್ರು.
ಇದ್ರ ಸಂಬಂಧ ಏನು ಯಾರು?
50, 30.